ನಮಸ್ತೆ ಫ್ರೆಂಡ್ಸ್, Hallikatte YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸೊ ಈ ದಿನ ನಾನು ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವಿವತ್ತು ಹಿರಿಯೂರ್ಗೆ ಹೋಗೋಣ ಅಂತೇಳಿ ಹೊರಟಿದ್ದೀವಿ. ಯಾಕೆ ಏನು ಅಂತೇಳಿ ಮುಂದೆ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ. ಹಿರಿಯೂರ್ಗೆ ಹೊರಟಿದ್ದೀವಿ. ಒಂದು ಇವತ್ತೇನೋ ಒಂದು ಹೊಸ ವಸ್ತುನ ಖರೀದಿ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಅದು ನಮಗಲ್ಲ, ನಮ್ಮ ಅಪ್ಪ ಅವ್ರಿಗೆ. ಅದಕ್ಕೆ ಮುಂದೆ ಹೋಗ್ತಾ ಹೋಗ್ತಾ ಎಲ್ಲಿ ತಗೊಂಡ್ವಿ, ಯಾವ ಥರ ಅಂತ ಹೇಳಿ ನಾನು ವಿಡಿಯೋದಲ್ಲಿ ತೋರಿಸ್ತೀನಿ. ನೋಡ್ತಾ ಇರ್ರಿ, ಸ್ಕಿಪ್ ಮಾಡದೆ ವಿಡಿಯೋನ ಕೊನೆವರೆಗೂ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಬನ್ನಿ ಹೋಗೋಣ, ಹಿರಿಯೂರ್ಗೆ ಹೋಗೋಣ ಅಂತೇಳಿ ಹೊರಟಿದ್ದೀವಿ. ಹಾಗೆ ಸ್ವಲ್ಪ ಕೆಲಸಗಳಿದೆ. ಇಲ್ಲಿ ಗಿಡಗಳು ಇಡೋದಕ್ಕೆಲ್ಲನ ಸಣ್ಣ ಸಣ್ಣ ರೋಸ್ ಬರುತ್ತಲ್ಲ, ಬಟನ್ಸು, ಆ ಥರ ಗಿಡಗಳೆಲ್ಲ ಇದ್ದರೆ ತೊಗೊಂಬರೋಣ ಅಂತ ಅಂದ್ಕೊಂಡಿದ್ದೀವಿ. ಅದನ್ನೂ ಎಲ್ಲ ನೋಡಿಕೊಂಡು ಯಾವುದಾದ್ರೂ ಹೊಸ ಹೊಸ ಗಿಡಗಳೆಲ್ಲ ಇದ್ದರೆ ತೊಗೊಂಬರೋಣ ಅಂತೇಳಿ ಹೊರಟಿದ್ದೀವಿ. ನಾನು ನಮ್ಮ ಮನೆಯವರಿಬ್ಬರು ಹೋಗ್ತಾ ಇದ್ದೀವಿ. ನನ್ನ ಮಗಳನ್ನ ನಮ್ಮ ಅಜ್ಜಿ ಅಂಗಡಿ ಹತ್ರ ಕರ್ಕೊಂಡು ಹೋಗಿದ್ದಾರೆ. ಬಿಸಿಲು ಜಾಸ್ತಿ ಇವಾಗ, ಬೇಸಿಗೆ ಬಿಸಿಲು ಇದ್ದಂಗೆ ಇತ್ತಲ್ಲ, ಅದಕ್ಕೆ ಅವಳನ್ನೇನು ಕರ್ಕೊಂಡು ಹೋಗಲ್ಲ, ಸುಮ್ಮನಿರೋದಿಲ್ಲ ಅವಳು. ಅವಳು ಚೆನ್ನಾಗಿ ನಿದ್ದೆ ಮಾಡ್ತಾಳೆ ಹೇಳ್ರಿ, ಅದಕ್ಕೆ ಮನೆ ಹತ್ರನೇ ಬಿಟ್ಟು ಹೋಗ್ತೀವಿ. ಬೆಳಗ್ಗೆ 11 ಗಂಟೆಗೆ ಮನ್ಕೊಂಡ್ರೆ ಮಧ್ಯಾಹ್ನ 2 ಗಂಟೆ ತನಕ ಚೆನ್ನಾಗಿ ಮಲಗ್ತಾಳೆ. ಅದಕ್ಕೆ ಚೆನ್ನಾಗಿ ಇಲ್ಲೇ ಮಲಗ್ತಾಳೆ, ಆಟ ಆಡ್ತಾಳೆ ಅಂತೇಳಿ ಇನ್ನು ಸುಮ್ಮನೆ ಅನಾವಶ್ಯಕವಾಗಿ ಏನು ಕರ್ಕೊಂಡು ಹೋಗೋಣ ಅಂತೇಳಿ ಬಿಸಿಲಲ್ಲಿ ಕರ್ಕೊಂಡು ಹೋಗಲ್ಲ. ನಮಗೆ ಎಲ್ಲಿಗಾದ್ರೂ ಹೋದರೆ ಸುಸ್ತಾಗುತ್ತೆ, ಬಿಸಿಲಿಗೂ ಅದಕ್ಕೂ ಸಾಕಾದಂಗೆ ಆಗುತ್ತೆ. ಯಾಕಾದರೂ ಹೋಗ್ತೀವಪ್ಪ, ಎಷ್ಟೊತ್ತಿಗೆ ಮನೆಗೆ ಬರ್ತೀವಪ್ಪ ಅಂತ ಅನ್ನಿಸ್ತಾ ಇರುತ್ತೆ. ಅದಕ್ಕೋಸ್ಕರ ಅವಳನ್ನೇನು ಕರ್ಕೊಂಡು ಹೋಗ್ತಾ ಇಲ್ಲ. ನಾನು ನಮ್ಮ ಮನೆಯವರಿಬ್ಬರು ಹೋಗ್ತಾ ಇದ್ದೀವಿ ಸ್ಕೂಟಿಲೇನೆ ಹಿರಿಯೂರಿಗೆ. ಬನ್ನಿ ಫ್ರೆಂಡ್ಸ್, ಹೋಗೋಣ ಹಿರಿಯೂರಿಗೆ. ಇವಾಗ ಅಲ್ಲಿ ಏನು ತಗೊಳ್ತಾ ಇದ್ವಿ ಇವತ್ತು ಅಂತ ಹೇಳಿ ನಿಮಗೆ ವಿಡಿಯೋದಲ್ಲೆಲ್ಲ ಶೇರ್ ಮಾಡ್ತಾ ಇರ್ತೀನಿ, ನೋಡ್ತಾ ಇರ್ರಿ.
ಫ್ರೆಂಡ್ಸ್, ಹೊರಡ್ತಾ ಇದ್ದೀವಿ ಇವಾಗ. ನಮ್ಮ ಅಪ್ಪನೂ ಅಲ್ಲೇ ಫೋನ್ ಮಾಡಿದರು, ನಾನು ಬರ್ತಾ ಇದ್ದೀನಿ, ನೀವು ಬನ್ನಿ ಅಂತೇಳಿ. ಇವತ್ತು ನಮ್ಮಪ್ಪ ಏನೋ ಒಂದು ಹೊಸ ವಸ್ತುನ ಖರೀದಿ ಮಾಡ್ತಾ ಇದ್ದಾರೆ. ಹೋದ್ಮೇಲೆ ಗೊತ್ತಾಗುತ್ತೆ ನಿಮಗೆ ಏನಂತ ಹೇಳಿ. ಭಾಳ ದಿವಸದಿಂದ ತುಂಬ ಆಸೆಗಿದ್ದರು, ತಗೋಬೇಕು ಅಂತೇಳಿ ಭಾಳ ಆಸೆಗಿದ್ದರು. ಅದಕ್ಕೋಸ್ಕರ ಇವತ್ತು ನಮಗೂ ಬರೋಕ್ಕೆ ಹೇಳಿದರು, ಬರ್ರಿ ನೀವು ಇಬ್ಬರೂ ಅಂತ ಹೇಳಿ. ಅದಕ್ಕೋಸ್ಕರ ನಾವು ಹೋಗ್ತಾ ಇದ್ದೀವಿ. ತುಂಬ ಬಿಸಿಲು ಇವತ್ತು. ಅದು ಬೇರೆ ನನ್ನ ಮಗಳು ಬೇರೆ ಹಠ ಮಾಡ್ತಿದ್ಲು, ನಾವು ಊರಿಗೆ ಹೋಗ್ತೀವಿ ನಾನು ಅಪ್ಪ ಅಂತೇಳಿ ಸುಮ್ಮನೆ ಒಂದು ಮಾತು ಹೇಳಿದ್ಕೆ ಅದೇ ಅರ್ಥ ಆಗಿ ಅವಳು ನನ್ನ ಕೈ ಬಿಡ್ತಾನೆ ಇರಲಿಲ್ಲ. ಎಲ್ಲೋದ್ರು ಅಮ್ಮ ಅಮ್ಮ ಅಂತಿದ್ಲು. ಅವಳನ್ನ ಸ್ವಲ್ಪ ಸುಧಾರಿಸಿ ಮಲಗಿಸಿ ಬರೋ ಅಷ್ಟೊತ್ತಿಗೆ ಲೇಟಾಯಿತು. ನೋಡಿರಿ, ಇಲ್ಲಿ ರೋಡ್ ಸೈಡಲ್ಲಿ ಯೆಲ್ಲೋ ಕಲರ್ ಫ್ಲವರ್ಸು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ ಅಂತೇಳಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ. ರೋಡ್ ಸೈಡಲ್ಲಿ ಈ ರೀತಿ ಹಾಕಿರೋದ್ರಿಂದ ಸಖತ್ತಾಗಿ ಕಾಣಿಸ್ತಾ ಐತೆ. ಅದೊಂದು ವಿಡಿಯೋ ಶೂಟ್ ಮಾಡಿಕೊಂಡೆ. ನಮ್ಮ ಮನೆ ಹತ್ರ ಹಾಕೋಣ ಅಂತೇಳಿ ನೋಡಿದ್ವಿ, ಈ ಥರ ಎಲ್ಲಾದರೂ ಸೊಸಿ ಇರ್ಬೋದೇನೋ ಅಂತ ಹೇಳಿ ಸೊಸಿ ಸಿಗಲಿಲ್ಲ.
ಅದನ್ನು ಎಲ್ಲಾದ್ರೂ ನರ್ಸರಿಗೆ ಹೋದಾಗ ತೊಗೊಂಬರೋಣ ಅಂತೇಳಿ ಸುಮ್ಮನಾದ್ವಿ. ಅದು ಕೊಂಬೆ ಹಾಕಿದ್ರೆ ಹತ್ಕೊಳ್ಳುತ್ತೇನೋ ಅಂತ ಹೇಳಿ ಹಾಕಿದ್ವಿ. ಒಂದು ಹತ್ಕೊಂಡಿರಲಿಲ್ಲ, ನಮ್ಮ ಮನೆ ಹತ್ರ ಅಲ್ಲೇ ಹಾಕಿದ್ದೀವಿ. ಅದಕ್ಕೆ ಅದ್ರ ಬೀಜ ಮತ್ತೆ ಸಿಕ್ಕಿದ್ವು, ಆ ಬೀಜ ಹಾಕೋಣ ಅಂತೇಳಿ ಹಾಕಿದ್ವಿ. ನೋಡೋಣ ಹತ್ಕೊಂತವೋ ಇಲ್ವೋ ಗೊತ್ತಿಲ್ಲ. ಅದೊಂದು ಸ್ವಲ್ಪ ವಿಡಿಯೋ ಕವರ್ ಮಾಡಿಕೊಂಡೆ. ಹಾಗೆ ಇಲ್ಲಿ ಎರಡು ಹತ್ರ ಬ್ರಿಡ್ಜ್ ಮಾಡೋದಕ್ಕಂತೇಳಿ ರೋಡೆಲ್ಲನ ಕಿತ್ತಿದ್ದಾರೆ. ಯಾರಾದರೂ ಇದ್ದರೆ ಹುಷಾರಾಗಿ ಬನ್ನಿ. ಲಾರಿ, ಬೈಕು ಆ ಥರ ಎಲ್ಲ ಜಾಸ್ತಿ, ಕಾರ್ಗಳು ಜಾಸ್ತಿ ಬರ್ತಾ ಇರ್ತವೆ. ಒಂದೇ ಸೈಡಲ್ಲಿ ಹೋಗ್ಬೇಕಲ್ಲ, ತುಂಬ ಭಯ. ಇಲ್ಲಿ ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತವೆ. ಯಾರಾದರೂ ಈ ಕಡೆ ಸೈಡು ಓಡಾಡೋರು ಇದ್ದರೆ ಸ್ವಲ್ಪ ಹುಷಾರಾಗಿ ಓಡಾಡಿ. ಅದರಲ್ಲೂ ನೈಟ್ ಟೈಮ್ ಅಂತೂ ತುಂಬ ಕಷ್ಟ. ಅದರಲ್ಲೂ ಜಾಸ್ತಿ ಲಾರಿ ಮತ್ತು ಕಾರು ಅಂತೂ ನೈಟ್ ಟೈಮ್ ಸಖತ್ತು ಬರ್ತಿರ್ತವೆ. ಕಸ್ತೂರಂಗಪ್ಪನಹಳ್ಳಿ ಮತ್ತು ಶಾಹಿ ಗಾರ್ಮೆಂಟ್ಸ್ ಇದೆಯಲ್ಲ, ಅಲ್ಲಿ ಜಾಸ್ತಿ ವೆಹಿಕಲ್ಗಳು ಓಡಾಡ್ತಿರ್ತವೆ. ಯಾಕಂದರೆ ಅಲ್ಲಿ ಇವಾಗ ರೋಡು ಇದು ಬ್ರಿಡ್ಜ್ ಮಾಡೋದಕ್ಕಂತೇಳಿ ರೋಡ್ ಕಿತ್ತಾಕಿದಾರಲ್ಲ, ಅದಕ್ಕೋಸ್ಕರ ಅಲ್ಲಿ ಅಲ್ಲೇ ಎಷ್ಟೊಂದು ಆಕ್ಸಿಡೆಂಟ್ಗಳು ಆಗಿದ್ದಾವೆ ಅಂತೇಳಿ ಹೇಳ್ತಿದ್ರು. ನೋಡಿ, ಬಂದ್ವಿ ಹಿರಿಯೂರಿಗೆ. ನಾವು ಬಂದಿದ್ದು ಶೋರೂಮ್ಗೆ, ಶ್ರೀ ಗಣೇಶ್ ಮೋಟಾರ್ಸ್ ಅಂತೇಳಿ ಶೋರೂಮ್ಗೆ ಬಂದಿದ್ದೀವಿ. ಇಲ್ಲಿ ನಮ್ಮಪ್ಪ ಇವತ್ತು ಹೊಸ ಗಾಡಿ ತಗೊಳ್ತಾ ಇದ್ದಾರೆ. ಯಾವುದು ಏನು ಅಂತೇಳಿ ಮುಂದೆ ಗೊತ್ತಾಗುತ್ತೆ, ನೋಡ್ತಾ ಇರ್ರಿ.
ಏನ್ ಮಾಡ್ತಾರೆ, ಪೆಟ್ರೋಲ್ ಕರೆಕ್ಟಾಗೆಲ್ಲ ಹಾಕ್ತಾ ಆ ಪ್ಯಾಕ್ ಎಲ್ಲ ಮೇಂಟೈನ್ ಮಾಡ್ತಾರೆ. ಇನ್ನ ಕೆಲವರು ಅರ್ಧ ಲೀಟ್ರು ಹಾಕ್ಕೊಂಡು ಬರೀ ಹೊಡಿತಾರೆ ಅದನ್ನ. ಹಂಗಾಗ್ಬಿಟ್ಟು ಮೈಲೇಜ್ ಬರಲ್ಲ ನಿಮಗೆ, ಪಂಪ್ ಬೇಗ ಹಾಳಾಗುತ್ತೆ. ಇವಾಗ ಬಂದಿದಾವ ಅಂತ ಹೇಳಿದ್ರೆ ಇವಾಗ ಮ್ಯಾನುಫ್ಯಾಕ್ಚರಿಂಗ್ ಆಗಿರೋವು.
ಅದೇ ಇತ್ತೀಚೆಗೆ ಆಗಿದೆ ಅಂತ.
ಹೌದು, ಇದ್ಮೇಲೆ ಕೂಡ ಡೇ ಟು ಟೈಮ್ ಕೂಡ ಇಲ್ಲೇ ಇರುತ್ತೆ ಮ್ಯಾನುಫ್ಯಾಕ್ಚರಿಂಗ್ ಆಗಿರೋದು.
2025ರಲ್ಲಿ.
ನಿಮಗೆ ಎಲ್ಲಿ ಡೇಟ್ ಟೈಮ್ ಎಲ್ಲ ಯಾವಾಗ ಹಾಕಿರೋದು, ಯಾವಾಗ ಇದು ಅಂತ
ಇದು ಯಾವ್ದಿದು? OBD1?
ಇದು OBD 2B sir ಎಲ್ಲ.
2B.
ಹಾ, ನಿಮಗೆ 2B ಅಂತ ಹೇಳಿದ್ರೆ ಸೈಲೆನ್ಸರ್ ಹತ್ರ ಇದಕ್ಕೆ ಮುಂಚೆ ಸೆನ್ಸರ್ ಬರ್ತಾ ಇರಲಿಲ್ಲ. ಪೆಟ್ರೋಲ್ ಸೆನ್ಸರ್ ನಿಮಗೆ ನಾರ್ಮಲ್ ಬರ್ತಾ ಇತ್ತು.
ನೋಡಿ ಫ್ರೆಂಡ್ಸ್, ಫೈನಲಿ ಈ ಗಾಡಿ ಸೆಲೆಕ್ಟ್ ಮಾಡಿದ್ವಿ. TVS ತಗೊಳ್ತಾ ಇದ್ದಾರೆ ಇವತ್ತು ನಮ್ಮಪ್ಪ. ತುಂಬ ದಿನಗಳಿಂದ ತುಂಬ ಆಸೆ ಇಟ್ಕೊಂಡಿದ್ರು, ನಾವು ಹೊಸ ಗಾಡಿ ತಗೋಬೇಕು TVS ಅಂತೇಳಿ. ಯಾಕಂದರೆ ಅವ್ರಿಗೆ TVS ಆದರೆ ಹೊಲ್ದ ಹತ್ರ ಹೋಗೋದಕ್ಕೂ ಮತ್ತು ಸೀಮೆ ಸೈ ಇತ್ತಲ್ಲ, ಹುಲ್ಲೆಲ್ಲ ತೊಗೊಂಬರೋಕ್ಕೂ ಲಗೇಜ್ ಇಟ್ಕೊಂಬರೋಕ್ಕೂ ಎಲ್ಲ ಚೆನ್ನಾಗಿರುತ್ತೆ ಅಂತೇಳಿ TVS ತೊಗೊಂಡ್ರು.
ಯಾವ ಲೋನ್ ಡೀಟೇಲ್ಸ್ ಎಲ್ಲ ಹೇಳ್ತೀನಿ, ಯಾವುದೇ ಗಾಡಿ ಸರಿ ಸರಿ.
ನಮ್ಮದೊಂದು ದೊಡ್ಡ ಗಾಡಿ ಇತ್ತು. ದೊಡ್ಡ ಗಾಡಿ ಆದರೆ ಅವ್ರಿಗೆ ಅಷ್ಟೊಂದು ಸರಿ ಹೋಗೋದಿಲ್ಲ, ಲಗೇಜೆಲ್ಲ ತೊಗೊಂಬರೋಕ್ಕೂ ಹೊಲ್ದಕ್ಕೂ ಓಡಾಡೋಕ್ಕೆಲ್ಲನ ಚೆನ್ನಾಗಿರಲ್ಲ ಅಂತೇಳಿ ಅದಕ್ಕೆ TVSಸೇ ತೊಗೊಂಡ್ರು.
ಎಷ್ಟಾಗುತ್ತೆ ಕ್ಯಾಶ್ ಆದರೆ? ಕ್ಯಾಶ್ ಆದರೆ ಎಷ್ಟಾಗುತ್ತೆ?
ನಿಮ್ಗೆ ಆಲ್ಮೋಸ್ಟ್ ಗಾಡಿ OBD 168 ಬೀಳುತ್ತೆ, 68 ಬೀಳುತ್ತೆ.
ಹಾಂ.
ಒಳಗಡೆ ಬಂದ್ವಿ, ಎಷ್ಟು ಏನು ಎಲ್ಲ ಕೇಳೋಣ ಅಂತ ಹೇಳಿ 68,000 ಹೇಳಿದರು. ಅವ್ರದ್ದು ಹಳೆ ಗಾಡಿ 27,000ಕ್ಕೆ ತೊಗೊಂಡ್ರು. ಅದು TVSಏನೆ. ಅದು ಹಗ್ಲೆಲ್ಲನ ರಿಪೇರಿಗೆ ಬರೋದು, ಅದಕ್ಕೆ ದುಡ್ಡು ಇಕ್ಕಿ ಇಕ್ಕಿ ಸಾಕಾಗಿತ್ತು. ಮತ್ತು ಎಲ್ಲಂದ್ರಲ್ಲಿ ಆಫ್ ಆಗಿಬಿಡೋದು, ಸ್ಟಾರ್ಟ್ ಆಗ್ತಿರಲಿಲ್ಲ. ಅದಕ್ಕೆ ಹೊಸ ಗಾಡಿ ತೊಗೊಂಡ್ರು. ನೋಡಿ, ಫೈನಲಿ ಗಾಡಿ ತೊಗೊಂಡ್ರು. ನಮ್ಮ ಅಪ್ಪನಿಗೆ ತುಂಬ ಖುಷಿ ಆಯಿತು. ಭಾಳ ದಿವಸದಿಂದ ತುಂಬ ಆಸೆ ಇಟ್ಕೊಂಡಿದ್ರು, ನಾನು ಒಂದು ಹೊಸ ಗಾಡಿ ತೊಗೋಬೇಕು ಅಂತೇಳಿ.
ಅದಕ್ಕೆ ತಗೊಂಡ್ರು. ಇನ್ನೇನು ಫಿಟ್ಟಿಂಗ್ ಎಲ್ಲ ಆಯಿತು, ನಾವು ಇನ್ನೇನು ಹೋಗಬೇಕು. ಇನ್ನೂ ಸ್ವಲ್ಪ ಅವ್ರದ್ದು ಇಲ್ಲಿ ಕೆಲಸ ಇತ್ತು, ಅದಕ್ಕೆ ಸ್ವಲ್ಪ ಇನ್ನೂ ಏನೋ ಡಾಕ್ಯುಮೆಂಟ್ಸ್ ಬಿಟ್ಟು ಬಂದಿದ್ದರು ನಮ್ಮಪ್ಪ, ಇನ್ನೂ ಏನೋ ಕೊಡಬೇಕು ಇನ್ಸುರೆನ್ಸ್ಗೂ ಅದನ್ನು ಅಂತೇಳಿ ಹೇಳಿದರು. ಅದಕ್ಕೆ ಇವಾಗ ನಾವು ಊರಿಗೆ ಹೋಗೋಣ ಅಂತೇಳಿ ಹೋಗ್ತಾಯಿದ್ದೀವಿ. ನಮ್ಮಪ್ಪ ಊರ ಹತ್ರ ಹೋಗ್ಬಿಟ್ಟು ಮಸ್ಕಲ್ ಹತ್ರ ನನ್ಗೆ ಫೋಟೋ ವಾಟ್ಸಪ್ ಮಾಡಿರಿ ಅಂತೇಳಿ ಹೇಳಿದ್ರು. ಹಾಗೆ ಹೋಗ್ತಾಯಿದ್ದೀವಿ ಇವಾಗ ನಾವು ಟೌನಾಗ ಹೋಗ್ಬಿಟ್ಟು ಹಿರಿಯೂರಿಗೆ ಹೋಗ್ತಾಯಿದ್ದೀವಿ. ಈಗ ಮನೆ ಹತ್ರ ಹೋಗಿ ಅವ್ರಿಗೆ ವಾಟ್ಸಪ್ ಮಾಡಿ ನಾವು ಊರಿಗೆ ಹೊರಡ್ತೀವಿ. ಹಾಗೆ ಇಲ್ಲಿ ಸಂಧ್ಯಾ ಬೇಕ್ರಿ ಹತ್ರ ಬಾದಾಮ್ ಹಾಲು ಕುಡಿಯೋಣ, ಬಿಸಿಲು ಸಖತ್ತು, ಕೋಲ್ಡ್ ಹಾಲು ಕುಡಿಯೋಣ ಅಂತ ಹೇಳಿ ನಾನು ನಮ್ಮ ಮನೆಯವರಿಬ್ಬರು ನಿಲ್ಲಿಸಿದ್ವಿ. ನಮ್ಮಪ್ಪ ಇನ್ನೂ ಅಲ್ಲೇ ಇದ್ದರು, ಅವರು ಊಟ ಮಾಡಿರಿ ಅಂತ ಹೇಳಿದೆ, ಅಲ್ಲೇ ಲೇಟಾಗಿತ್ತು, ನಾನು ಮಾಡ್ತೀನಿ ನೀವು ಹೋಗ್ರಿ ಅಂತ ಹೇಳಿ ಅವರು ಸ್ವಲ್ಪ ಡಾಕ್ಯುಮೆಂಟ್ ಕೇಳಿದ್ರಲ್ಲ, ಅದಕ್ಕೆ ನೀವು ಹೋಗಿ ಬೇಗ ವಾಟ್ಸಪ್ ಮಾಡಿರಿ ಅಂತ ನಮ್ಮಪ್ಪ ನನ್ನ ಕಳಿಸಿದ್ರು ನಮ್ಮನ್ನು. ನಾವು ಬಂದ್ವಿ. ಹಾಗೆ ಹಿರಿಯೂರ ಹತ್ರ ಇಲ್ಲಿ ತಾಲೂಕು ಆಫೀಸ್ ಇದೆಯಲ್ಲ, ಅಲ್ಲಿ ಎದುರುಗಡೆನೇ ಒಳ್ಳೊಳ್ಳೆ ಗಿಡಗಳೆಲ್ಲ ಇಟ್ಕೊಂಡಿರ್ತಾರೆ ಅಂತ ಹೇಳ್ತಿದ್ರು. ಅದಕ್ಕೆ ಬಂದ್ವಿ ನೋಡೋಣ ಅಂತೇಳಿ. ಚಿಕ್ಕ ರೋಸ್ ಬರುತ್ತಲ್ಲ ಬಟನ್ಸು, ರೆಡ್ ಕಲರ್ದು, ಅದನ್ನು ತಗೊಂಬನ ಅಂತ ನೋಡಿದ್ವಿ. ಅವು ಯಾವುವು ಅಷ್ಟು ಚೆನ್ನಾಗಿರಲಿಲ್ಲ.
ಏನು ಅಷ್ಟು ಚೆನ್ನಾಗಿಲ್ಲಲ್ಲ ಅವೇನು, ಬಿಟ್ಟರೆ ಚಂದ.
ಯಾವೋ ಒಂದೆರಡು ತೋರಿಸಿದ್ರು, ಅವು ಅಲ್ಲೇ ಬಾಡ್ದಂಗೆ ಆಗ್ಬಿಟ್ಟಿದ್ವು. ಅದಕ್ಕೆ ಅದನ್ನೇನು ತಗೊಂಡ್ಲಿಲ್ಲ. ಎರಡು ಬಿಕ್ಕೇಣಿನ ಗಿಡ ತಗೊಂಡ್ವಿ. ಬಿಕ್ಕೇಣಿನ ಗಿಡ ಇರಲಿ ಎರಡು ಮನೆ ಹತ್ರ ಅಂತ ಹೇಳಿ ಎರಡು ಬಿಕ್ಕೇಣಿನ ಗಿಡ ತಗೊಂಡ್ವಿ. ಇನ್ನು ಯಾವ್ಯಾವ ಇದ್ವು ನೋಡ್ತಾ ಇದ್ವಿ, ಅವು ಅಷ್ಟು ಯಾಕೋ ನಮಗೆ ಸರಿಯಾಗಲಿಲ್ಲ. ಮಾವಿನ ಗಿಡನೂ ಒಂದು ಇಟ್ಟಿದ್ದೀವಿ ನಮ್ಮ ಮನೆ ಹತ್ರ, ಅದು ಮೊನ್ನೆ ವಿಡಿಯೋದಲ್ಲಿ ನಾನು ತೋರಿಸಿಲ್ಲ. ಇನ್ನೇನು ಮಾವಿನ ಗಿಡ, ನುಗ್ಗೆ ಗಿಡ ಎಲ್ಲ ಇಟ್ಟಿದ್ದೀವಿ. ಜೀರಿಗೆ ಮರದ್ದು ಒಂದು ಇಟ್ಟಿದ್ದೀವಿ ನೆರಳಿಗೆ ಅಂತ ಹೇಳಿ. ಎರಡು ಬಿಕ್ಕೇಣಿನ ಗಿಡ ಅಷ್ಟೇ ತಗೊಂಡಿದ್ದೀನಿ, ಏನು ತಗೊಂಡಿಲ್ಲ. ಹಾಗೆ ಲಾಂಗ್ ಗ್ರಾಸ್ ಬರುತ್ತಲ್ಲ ಮನೆ ಮುಂದೆ ಹುಲ್ಲು ಹಾಕ್ಸೋದಕ್ಕಂತೇಳಿ ಕೇಳಿದ್ವಿ. ಅವ್ರ ಫೋನ್ ನಂಬರ್ ಕೊಟ್ಟರು. ಅಳತೆ ಮಾಡಿಬಿಟ್ಟು ನೀವು ಯಾವಾಗ ಬೇಕು, ಅದೆಷ್ಟು ಅಡಿ ಉದ್ದ ಅಗಲ ಅಂತೇಳಿ ಹೇಳ್ರಿ ಅಂತೇಳಿ ಅದನ್ನೊಂದು ಹೇಳಿ ಅವ್ರ ಫೋನ್ ನಂಬರ್ ಇಸ್ಕೊಂಡು ನಾವು ಇನ್ನೇನು ಹೊರಡ್ತಾ ಇದ್ದೀವಿ ಊರಿಗೆ ಮಸ್ಕಲ್ಗೆ. ಇವಾಗ ಮಸ್ಕಲ್ಗೆ ಹೋಗ್ಬಿಟ್ಟು ಹಂಗೆ ಹೋಗ್ತೀವಿ. ಇನ್ನೇನು ನನ್ನ ಮಗಳೂ ಎದ್ದಿರ್ತಾಳೆ, ಅವಳು ಆಟ ಮಾಡ್ತಿರ್ತಾಳೆ, ನಮ್ಮ ಅಜ್ಜಿ ಎತ್ಕೊಂಡಿರ್ತಾರೆ. ಅದಕ್ಕೆ ಬೇಗ ಹೋಗೋಣ ಅಂತೇಳಿ ಹೋಗ್ತಾ ಇದ್ದೀವಿ. ಬಿಸಿಲು ಆಲೇ 2:30 3 ಗಂಟೆ ಆಗಿತ್ತು. ಎಷ್ಟೊತ್ತಿಗೆ ಮನೆಗೆ ಹೋಗ್ತೀವೋ ಅಂತ ಅನ್ನಿಸ್ತು. ನಾವೇನು ಊಟ ಮಾಡಲಿಲ್ಲ, ಇನ್ನೇನು ಇವಾಗ ಹೋಗಿ ಮನೆಗೆ ಹೋಗಿ ಊಟ ಮಾಡೋಣ ಅಂತೇಳಿ ಹೋಗ್ತಾಯಿದ್ದೀವಿ. ನಮ್ಮಪ್ಪ ಫೋನ್ ಮಾಡಿದರು, ಮನೆಗೆ ಹೋಗಿ ಊಟ ಮಾಡಿರಿ, ಅಡುಗೆ ಮಾಡೈತೆ ನಿಮ್ಮಮ್ಮ ಅಂತೇಳಿ ಫೋನ್ ಮಾಡಿತ್ತು. ಅದಕ್ಕೆ ಹೋಗ್ತಾಯಿದ್ದೀವಿ. ಮನೆ ಮುಂದೆ ನಮಗೆ ಇವಾಗ ಹುಲ್ಲು ಹಾಕಿಸ್ಬೇಕು ಅಂತ ಹೇಳಿ ಪಾರ್ಕಿಂಗ್ ಹುಲ್ಲು ಬರುತ್ತಲ್ಲ, ಅದನ್ನು ಹಾಕಿಸ್ಬೇಕು ಅಂತ ತುಂಬ ಆಸೆ ಐತೆ. ಅದಕ್ಕೆ ಅದನ್ನು ಹೇಳಿದ್ವಿ, ನೋಡೋಣ. ಅದಿನ್ನೂ ಯಾವಾಗ ಕನಸು ಈಡೇರುತ್ತೆ ಅಂತ. ಮನೆ ಕಟ್ದಾಗಿಂದಲೂ ಹಾಕಿಸ್ಬೇಕು ಹಾಕಿಸ್ಬೇಕು ಅಂತೇಳಿ ತುಂಬ ಆಸೆ ಆಗಿದ್ದೀವಿ ನಾನು ನಮ್ಮ ಮನೆಯವರು. ಅದು ಯಾಕೋ ಇನ್ನೂ ಗಳಿಗೆ ಕೂಡಿ ಬರೋಂಗೆ ಇಲ್ಲ. ನೋಡಬೇಕು. ಇವಾಗ ಹೇಳಿ ಬಂದಿದ್ದೀವಿ ಫೋನ್ ನಂಬರ್ ಇಸ್ಕೊಂಡು. ಶಿರಾಗೆ ಹೋಗಿದ್ವಿ, ಶಿರಾಗೆ ಹೋದಾಗ ಹೇಳಿ ಬಂದಿದ್ವಿ. ಅವರು ಯಾಕೋ ಸ್ವಲ್ಪ ಅಲ್ಲ ಅದು ಜಾಗ ಜಾಸ್ತಿ ಜಾಸ್ತಿ ಆದರೆ ದೊಡ್ಡದಾಗಿ ಪಾರ್ಕು ಆ ರೀತಿ ದೊಡ್ಡ ದೊಡ್ಡದಾಗಿದ್ದರೆ ಮಾತ್ರ ಬಂದು ಹಾಕ್ಕೊಡ್ತೀವಿ ಅಂದರು. ಇವರೇನಿಲ್ಲ, ಎಷ್ಟು ಬೇಕಂದ್ರೂ ತೊಗೊಂಬಂದು ನಿಮಗೆ ಡೆಲಿವರಿ ಕೊಡ್ತೀವಿ, ನಾವೇ ಆದರೂ ಹಾಕ್ಕೊಡ್ತೀವಿ, ನೀವಾದರೂ ಹಾಕ್ಕೋಬೋದು ಅಂತೇಳಿ ಹೇಳಿದ್ರು. ಅದಕ್ಕೆ ನಾವು ಅದನ್ನೊಂದು ಆರ್ಡ್ರು ಕೊಡೋಣ ಅಂತೇಳಿ ಅವ್ರ ಫೋನ್ ನಂಬರೆಲ್ಲ ಇಸ್ಕೊಂಡು ಮಾತಾಡಿಕೊಂಡು ಎರಡು ಬಿಕ್ಕೇಣಿನ ಗಿಡ ಮಾತ್ರ ತೊಗೊಂಡು ಬಂದ್ವಿ. ನೋಡಿ, ನಮ್ಮ ಊರಿಗೆ ಎಂಟ್ರಿ ಆದ್ವಿ ಮಸ್ಕಲ್ಗೆ ಬಂದ್ವಿ, ಇನ್ನು ಹೋಗ್ತಾಯಿದ್ದೀವಿ.
ಮಧ್ಯಾಹ್ನ ಆಗಿತ್ತಲ್ಲ, ಇನ್ನೇನು ನಮ್ಮ ತಂಗಿರೆಲ್ಲ ಸ್ಕೂಲ್ಗೆ ಹೋಗಿದ್ರು, ಯಾರೂ ಇರಲಿಲ್ಲ ಮನೆ ಹತ್ರ. ನಾನು ನಮ್ಮ ಮನೆಯವರು ಹೋಗ್ಬಿಟ್ಟು ಅದೊಂದು ATM ಏನೋ ವಾಟ್ಸಪ್ ಮಾಡಬೇಕಾಯಿತು, ಹಾಗೆ ಅದನ್ನು ಮರ್ತು ಬಂದಿದ್ದರು. ತೊಗೊಂಡಿದ್ದೀನಿ ಅಂತೇಳಿ ಬೇರೆ ATM ತೊಗೊಂಬಂದಿದ್ರು. ನೋಡಿ, ಎಲ್ಲ ಮನೆಯೂ ಬೀಗ ಇಲ್ಲಿ, ಎಲ್ಲರೂ ಕೆಲ್ಸಕ್ಕೆ ಹೋಗ್ತಾರೆ ಇಲ್ಲಿ, ಅವ್ರವ್ರ ಕೆಲಸ.
ಎಲ್ಲರ ಮನೆ ಬೀಗ, ಯಾರೂ ಇಲ್ಲ.
ಮಧ್ಯಾಹ್ನ ಟೈಮ್ ಯಾರೂ ಇರೋದಿಲ್ಲ. ನಮ್ಮ ಮನೇಲೂ ಈಗ ಸ್ಕೂಲಿಗೆ ಹೋಗ್ತಾರೆ ನನ್ನ ತಂಗಿರು, ನಮ್ಮ ಅಮ್ಮನೂ ಕೆಲ್ಸಕ್ಕೆ ಹೋಗುತ್ತೆ. ಅಲ್ಲಿ ಮುಗಿಸ್ಕೊಂಡು ನಮ್ಮೂರಿಗೆ ಬಂದ್ವಿ. ಇನ್ನೇನು ಹುಣ್ಸೆಹಳ್ಳಿಗೆ ನಾವು ಎಂಟ್ರಿ ಆದ್ವಿ. ಹುಣ್ಸೆಹಳ್ಳಿದು ನಾನು ಒಂದು ವೀಡಿಯೋ ಮಾಡ್ತಾಯಿದ್ದೀನಿ ನಮ್ಮೂರಿಂದು. ನಮ್ಮೂರು ಈ ರೀತಿ ಇದೆ, ಫಿಲ್ಟ್ರ್ ನೀರಿದು. ಹಾಗೆ ಇದು ಸ್ಕೂಲು, ಮಿಡ್ಲಿ ಸ್ಕೂಲು. ಹಾಗೆ ಇದೊಂದೆಲ್ಲ ವಿಡಿಯೋ ಕವರ್ ಮಾಡ್ತಾಯಿದ್ದೀನಿ. ಇವತ್ತು ಹೋಮ್ ಟೂರ್ ವಿಡಿಯೋ ಹಾಕಬೇಕಾಗಿತ್ತು, ಆಗಲಿಲ್ಲ. ಈ ಕಡೆ ಹೋಗಿರೋದ್ರಿಂದನ ಆಗಲಿಲ್ಲ ನೋಡ್ರಿ. ಹಿಂಗೆ ಮಾಡಬೇಕು ಏನಾದ್ರೂ ಅಂತ ಅಂದ್ಕೊತೀವಿ, ಯಾವುದಾದ್ರೂ ಒಂದು ಕೆಲಸಗಳು ಬರ್ತಿರ್ತವೆ. ನಮ್ಮಪ್ಪ ಫೋನ್ ಮಾಡಿ ಬರ್ರಿ ಹೋಗಿರಂತೆ ಅಂತೇಳಿ ಫೋನ್ ಮಾಡಿದ್ಮೇಲೆ ನಾವು ಬರಲ್ಲ ಅಂತ ಹೇಳೋಕ್ಕಾಗಲ್ಲ, ನೋಡಪ್ಪ ಬರಲಿಲ್ಲ ಅಂತ ಅಂದ್ಕೊತಾರೆ. ಯಾಕಂದರೆ ಅವ್ರಿಗೆ ಸ್ವಲ್ಪ ಭಯ, ಏನು ಜಾಸ್ತಿ ಆಗಿಬಿಡುತ್ತೋ ಏನೋ ನನಗೆ ಗೊತ್ತಾಗಲ್ಲ ಅಂತೇಳಿ ಒಂದು ಸ್ವಲ್ಪ ಅವರು ಹೇಳಿದ್ರು, ಬರ್ರಿ ನೀವು ಇದ್ದರೆ ಚೆನ್ನಾಗೆ ಅಂತ ಹೇಳಿ. ಅದಕ್ಕೋಸ್ಕರ ನಾವು ಹೋಗಿ ಬಂದ್ವಿ. ನಮ್ಮ ಊರಿಗೆ ಬರ್ತಾಯಿದ್ದೀವಿ. ಅಲ್ಲೇ ಊಟ ಮಾಡ್ಕೊಂಡು ಬಂದ್ವಿ. ಅಲ್ಲೇ ನಮ್ಮ ಅಮ್ಮವ್ರ ಮನೇಲಿ ಅಡುಗೆ ಮಾಡಿತ್ತು ನಮ್ಮಮ್ಮ. ಗಾರ್ಮೆಂಟ್ಸ್ಗೆ ಹೋಗಿತ್ತು, ಇರಲಿಲ್ಲ, ಅಡುಗೆ ಮಾಡಿಟ್ಟಿದ್ರು. ಊಟ ಬೆಳಗ್ಗೆನೇ ಮಾಡಿದ್ರಲ್ಲ ಅದೇ ಇತ್ತು, ಊಟ ಮಾಡ್ಕೊಂಡು ಇನ್ನೇನು ಬಂದ್ವಿ. ಓಕೆ ಫ್ರೆಂಡ್ಸ್, ಮುಂದಿನ ವೀಡಿಯೋದಲ್ಲಿ ಹೋಮ್ ಟೂರ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ತುಂಬ ಜನ ಕಮೆಂಟ್ ಮಾಡ್ತಾಯಿದ್ದೀರಾ ಹೋಮ್ ಟೂರ್ ಮಾಡಿ ಅಂತ, ಖಂಡಿತ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ತಪ್ಪದೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ, ಅವರು ನೋಡಿ ಖುಷಿ ಪಡಲಿ ಅಂತ ಹೇಳ್ತಾ ಮುಂದಿನ ವಿಡಿಯೋ ಮುಖಾಂತರ ಸಿಗ್ತೀನಿ. ಎಲ್ರಿಗೂ thank you, tata, bye bye, see you.
ಯಾರವ್ರ ಆಗ.